ತಾಸೆ ಎಂದರೆ ಕರಾವಳಿಗರಿಗೆ ಎಲ್ಲಿಲ್ಲದ ಆಸೆ. ಇಲ್ಲಿನ ಧಾರ್ಮಿಕ ಮನೋರಂಜನಾತ್ಮಕ ಎಲ್ಲ ಕಾರ್ಯಕ್ರಮಗಳಿಗೂ ತಾಸೆಯ ಪೆಟ್ಟೆ ಜೀವಾಳ. ಉತ್ಸವ, ಕೋಲ, ನಾಗಾರಾಧನೆಗಳಲ್ಲಿ ದೇವರನ್ನ ಕುಣಿಸುವ ತಾಸೆಯ ಪೆಟ್ಟು ಎಲ್ಲರಿಗೂ ಅಚ್ಚುಮೆಚ್ಚು. ಅಷ್ಟಮಿ ಬಂದರೆ ಹುಲಿವೇಷಗಳ ಜೊತೆ ತಾಸೆಯ ಸಮ್ಮಿಳನ ಅದ್ಭುತವಾಗಿರುತ್ತೆ. ಹಾಗಿದ್ರೆ ಈ ತಾಸೆ ಮಾಡೋದು ಹೇಗೆ? ಈ ಬಗ್ಗೆ ಇಲ್ಲಿದೆ ಒಂದು ಡೀಟೇಲ್ಸ್.
ತಾಸೆ ಎಂದರೆ ಕರಾವಳಿಗರಿಗೆ ಎಲ್ಲಿಲ್ಲದ ಆಸೆ. ಇಲ್ಲಿನ ಧಾರ್ಮಿಕ ಮನೋರಂಜನಾತ್ಮಕ ಎಲ್ಲ ಕಾರ್ಯಕ್ರಮಗಳಿಗೂ ತಾಸೆಯ ಪೆಟ್ಟೆ ಜೀವಾಳ. ಉತ್ಸವ, ಕೋಲ, ನಾಗಾರಾಧನೆಗಳಲ್ಲಿ ದೇವರನ್ನು ಕುಣಿಸುವ ತಾಸೆಯ ಪೆಟ್ಟು ಅಷ್ಟಮಿ ಬಂದರೆ ಹುಲಿವೇಷಗಳ ಹೆಜ್ಜೆಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ. ಇದೀಗ ಅಷ್ಟಮಿ ಮಹೋತ್ಸವ ಸಮೀಪಿಸುತ್ತಿದೆ. ಉಡುಪಿ ಶ್ರೀಕೃಷ್ಣನ ಅಷ್ಟಮಿಗೆ ಏನಿಲ್ಲ ಅಂದರೂ ಸಾವಿರಾರು ಜನ ಹುಲಿವೇಷ ಧರಿಸುತ್ತಾರೆ. ಹುಲಿವೇಷಗಳನ್ನು ಕುಣಿಸುವ ತಾಸೆಯ ಪೆಟ್ಟು ಪಟ್ಟುಗಳಿಗೆ ಮಾರು ಹೋಗದವರಿಲ್ಲ. ಇದೀಗ ಉಡುಪಿಯಲ್ಲಿ ಅಷ್ಟಮಿಯ ತಯಾರಿ ಜೋರಾಗಿದೆ. ಹುಲಿವೇಷದ ಕನಸುಗಳು ಚಿಗುರಲಾರಂಭಿಸಿದೆ. ಈ ನಡುವೆ ಹುಲಿವೇಷ ಕುಣಿಸಲು ಬೇಕಾದ ತಾಸೆಯ ತಯಾರಿ ಜಬರ್ದಸ್ತಾಗಿ ನಡೆಯುತ್ತಿದೆ. ಉಡುಪಿಯ ಕಲ್ಮಾಡಿ ಶ್ರೀ ಬಗ್ಗು ಪಂಜುರ್ಲಿ ದೇವಸ್ಥಾನದಲ್ಲಿ ಉಡುಪಿಯ ಕಲಾವಿದರಾದ ಭರತ್ ದೇವಾಡಿಗ ಹೆಮ್ಮಾಡಿ, ಮಿಥುನ್ ಮೂಡುಬಿದ್ರೆ, ಸುನೀಲ್ ಸೇರಿಗಾರ್ ಅಲೆವೂರು, ನವೀನ್ ಸೇರಿಗಾರ್, ಪ್ರಜ್ವಲ್ ಹಾಗೂ ಅವರ ತಂಡ ತಾಸೆ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಅದರ ಮುಚ್ಚಿಗೆ ಹಾಗೂ ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ನಡೆಸುತ್ತಿದ್ದಾರೆ. ಅಪರೂಪದ ಚರ್ಮವಾದ್ಯವನ್ನು ಯಾವುದೇ ಕಂಪನಿಗಳಲ್ಲಿ ಮಾಡಿಸುವುದಲ್ಲ, ಬದಲಾಗಿ ತಾಸೆ ನುಡಿಸುವ ಕಲಾವಿದರೇ ಇದನ್ನು ತಯಾರಿಸುತ್ತಾರೆ. ಉಡುಪಿಯಲ್ಲಿ ಕಲಾವಿದರ ತಂಡ ತಾವೇ ಸ್ವತಃ ತಾಸೆಗೆ ಬೇಕಾದ ಚರ್ಮದ ಹಾಗೂ ಫೈಬರ್ ಹೊದಿಕೆಗಳನ್ನು ಜೋಡಿಸುವ ಕಾರ್ಯ ನಡೆಸುತ್ತಿದ್ದಾರೆ.
ಈನ ಮಾತ ಯೂಸ್ ಮಾಡ್ತಂದ್ರೆ ಪೂಜೆ ಅಡಿಟ್.
ಮತ್ತು ಸುರುಕು ಕಲಸಿಗೆ ತಾಮ್ರ ಉಂದು
ಹ್ಮ್. ಹ್ಮ್.
ಇದು ಕುಚ್ಚಿ ಮರತ ಅದಕ್ಕೆ ಅಡಿ ತಟ್ಟೆ ಮಲ್ಪೆರ್ ಬೊಕ ಬಲ್ಲ್ ಕಂದು ಕಬಲ ಮಲ್ಪುನ
ಐತ ಮಿತ್ತ್ ಹ್ಮ್ ಐತ ಮಿತ್ತ್ ಫೈಬರ್.
ಫೈಬರ್.
ಹದವಾಗಿ ಬಿಗಿದ ತಾಸೆಯನ್ನು ಶ್ರುತಿಬದ್ಧಗೊಳಿಸುತ್ತಿದ್ದಾರೆ. ಸದಾ ಏರು ಶ್ರುತಿಯಲ್ಲಿ ನುಡಿಸುವ ತಾಸೆಗಳು ಅಷ್ಟಮಿಯ ವೈಭವ ಹೆಚ್ಚಿಸಲು ಸಜ್ಜಾಗಿವೆ. ಬಹಳ ಕಾಳಜಿಯಿಂದ ಕಲಾವಿದರು ಈ ವಾದ್ಯದ ಜೋಡಣೆಯಲ್ಲಿ ತೊಡಗಿದ್ದಾರೆ. ಸದ್ಯ ಉಡುಪಿ, ಮಂಗಳೂರಿನಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ತಾಸೆ ಎಂಬ ಚರ್ಮವಾದ್ಯ ಇದೀಗ ರಾಜ್ಯ ಮಾತ್ರವಲ್ಲ, ದೇಶದಾದ್ಯಂತ ಸದ್ದು ಮಾಡುತ್ತಿದೆ. ರಕ್ಷಿತ್ ಶೆಟ್ಟಿ ಅವರ ಉಳಿದವರು ಕಂಡಂತೆ ಸಿನಿಮಾದ ಹುಲಿ ವೇಷದ ಪೆಟ್ಟುಗಳಿಗೆ ಮಾರು ಹೋಗದವರಿಲ್ಲ. ಈ ಹಾಡು ಬಂದ ನಂತರ ರಾಜ್ಯದಾದ್ಯಂತ ತಾಸೆಯ ಪೆಟ್ಟು ಜನಪ್ರಿಯವಾಗಿದೆ. ಸುಶ್ರಾವ್ಯ ನಾಗಸ್ವರಕ್ಕೆ ತಾಸೆಯ ನುಡಿತ ಸೇರಿದಾಗ ನಡೆಯುವ ಉತ್ಸವ, ಕೋಲ, ನಾಗಾರಾಧನೆಯನ್ನು ಕಾಣುವುದೇ ಒಂದು ಸಂಭ್ರಮ. ತಾಸೆಯ ಕಲಾವಿದರು ತಮ್ಮ ಜೀವ ಹುಡಿ ಮಾಡಿ ತಾಸೆ ಹೊಡೆಯುವುದನ್ನು ನೋಡುವುದೇ ಒಂದು ಸಂಭ್ರಮ.
ತಾಸೆ ನಮ್ಮ ಕರಾವಳಿಯ ದೇವಾರಾಧನೆ ಮತ್ತು ದೈವಾರಾಧನೆಗಳಿಗೆ ಉಪಯೋಗಿಸುವ ಒಂದು ವಾದ್ಯ ಇದು. ಇದನ್ನು ನಾವಿಲ್ಲಿ ಕೋಲಕ್ಕೆ ಮತ್ತು ದೇವಸ್ಥಾನಗಳಲ್ಲಿ ರಥೋತ್ಸವಕ್ಕೆ, ಆಶ್ಲೇಷ ಬಲಿ, ನಾಗಮಂಡಲ ಇದಕ್ಕೆ ಇದನ್ನು ಉಪಯೋಗಿಸ್ತೇವೆ. ಇದು ಮತ್ತೊಂದು ಇಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವೇನೆಂದರೆ ಅಷ್ಟಮಿ ಮತ್ತು ನವರಾತ್ರಿಗಳಲ್ಲಿ ಹುಲಿವೇಷಕ್ಕೆ ಇದಕ್ಕೆ ಭಾರಿ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ತಾಸೆಗೆ. ಮತ್ತೊಂದೇನೆಂದರೆ ಈ ತಾಸೆಯನ್ನು ನಾವೇ ಸ್ವತಃ, ಈ ಮುಚ್ಚಿಗೆಯನ್ನು ನಾವೇ ಸ್ವತಃ ತಯಾರಿಸುವುದು. ಇದು ಕಂಪೆನಿ ಯಾವ ಕಂಪೆನಿಯಿಂದಾಗಲಿ ಎಲ್ಲಿಂದಲೂ ಸಹ ಬರುವುದಿಲ್ಲ. ಫೈಬರ್ ಮಾತ್ರ ಕಂಪೆನಿಯಿಂದ ಬರ್ತದೆ. ಮತ್ತು ಇದನ್ನು ನಾವು ನಾವೇ ರೆಡಿ ಮಾಡುವುದು. ಈ ತಾಸೆ ಕವಲವನ್ನು ನಾವೇ ರೆಡಿ ಮಾಡಿ ಅದನ್ನು ನಾವೇ ಹದ ಮಾಡಿ ನಾವೇ ಬಾರಿಸುವುದು ಇದು.
ತಾಸೆಯ ವಿಪರೀತ ಶಬ್ದಕ್ಕೆ ತಮ್ಮ ಕಿವಿಯ ಕೇಳ್ಮೆಯನ್ನು ಕಳೆದುಕೊಂಡ ಕಲಾವಿದರೂ ಇದ್ದಾರೆ. ಇಷ್ಟಾದರೂ ಕಲಾವಿದರಿಗಾಗಲಿ ಕರಾವಳಿಯ ಜನರಿಗಾಗಲಿ ತಾಸೆ ಅನ್ನುವುದು ಒಂದು ಅನಿವಾರ್ಯ ಚರ್ಮವಾದ್ಯವಾಗಿದೆ.